Welcome to Vlogs by M M T YouTube channel. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿರುವ ಒಂದು ಹೂವನ್ನು ತೋರಿಸ್ತೇನೆ, ಹಾಗೆ ಹಣೆ ಬರಹದ ಬಗ್ಗೆ ಕೂಡ ಮಾತಾಡ್ತೇನೆ. ಹೂವು ಬೇರೆ ಯಾವುದೂ ಅಲ್ಲ, ಅಬ್ಬಲ್ಲಿಗೆ ಹೇಳ್ತಾರೆ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ. ಕನ್ನಡದಲ್ಲಿ ಕನಕಾಂಬರ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ crossandra ಅಂತ. ಅದನ್ನು ಹೇಗೆ ಕಟ್ಬೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಮೊದಲಿಗೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಗಿಡ ಉಂಟು, ಅದರಿಂದೆಲ್ಲ ಹೂವನ್ನು ತಕ್ಕೊಂಡು ಬರುವ. ನಮ್ಮ ಮನೆಯಲ್ಲಿ ಎರಡು ಥರದ ಅಬ್ಬಲ್ಲಿಗೆ ಉಂಟು. ಅದರಲ್ಲಿ ಒಂದು ಸ್ವಲ್ಪ ರೆಡ್ ಕಲರು, ಇನ್ನೊಂದು ಒಂಚೂರು ಕೇಸರಿ ಆರೆಂಜ್ ಕಲರ್ನಲ್ಲಿರುವಂತಹ ಹೂವು. ಅಬ್ಬಲ್ಲಿಗೆಯನ್ನು ಮೊದಲಿನ ಕಾಲದಲ್ಲಿ ಸ್ವಲ್ಪ ಜಾಸ್ತಿ ಮುಡಿತಾ ಇದ್ದರು, ಇವಾಗ ಅಷ್ಟು ಯಾರು ಮುಡ್ಕೋತಾ ಹೋಗ್ತಾ ಇಲ್ಲ. ಇವಾಗ ಜಾಸ್ತಿ ಮಲ್ಲಿಗೆ ಟ್ರೆಂಡಲ್ಲಿದೆ. ಬಟ್ ಈ ಹೂವನ್ನು ದೇವರಿಗೆಲ್ಲ ಹಾಕಲಿಕ್ಕೆ ಯೂಸ್ ಮಾಡ್ತಾರೆ, ಮತ್ತು ಗಾಡಿಗಳಿಗೆ ಇಡಲಿಕ್ಕೆ. ನಾನು ಯಾಕೆ ಇದನ್ನು ವೀಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನನಗೆ ಏನು ವೀಡಿಯೋ ಮಾಡಬೇಕು ಅಂತ ಗೊತ್ತಿಲ್ಲ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಲಿಕ್ಕೆ. ಏನೋ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಆಸೆ. ಅದಕ್ಕೆ ನನ್ನ ಮನೆಯ ಸುತ್ತ ಏನೆಲ್ಲ ಕಾಣಲಿಕ್ಕೆ ಸಿಗ್ತದೆ ಅದನ್ನೆಲ್ಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇವಾಗ ನಾನು ಹೂಗಳನ್ನೆಲ್ಲ ಕೊಯ್ದು ಹಾಕ್ಕೋತಾ ಇದ್ದೇನೆ. ಅದಾದಮೇಲೆ ಅದನ್ನು ಮಾಲೆ ಮಾಡ್ತೇನೆ. ಮೊದಲಿನ ವಿಡಿಯೋದಲ್ಲಿ ನಾನು ದಾಸವಾಳಗಳ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ನಮ್ಮ ಮನೆಯಲ್ಲಿರುವಂತಹ ಎಲ್ಲ ದಾಸವಾಳ ಹೂಗಳನ್ನು ಸೇರಿಸಿ. ಈ ವಿಡಿಯೋದಲ್ಲಿ ಅಬ್ಬಲ್ಲಿಗೆ ಅಂದರೆ ಕನಕಾಂಬರದ್ದು ವಿಡಿಯೋ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋಗಳಲ್ಲಿ ನಾನು ನಮ್ಮ ಮನೆಯಲ್ಲಿರುವ ಎಲ್ಲ ಹೂಗಳನ್ನು ಕೂಡ ತೋರಿಸ್ತೇನೆ.
ನಮ್ಮ ಮನೆಯಲ್ಲಿರುವ ಎರಡು ಥರದ ಅಬ್ಬಲಿಗೆಯಲ್ಲಿ ರೆಡ್ ಕಲರ್ ಹೇಳಿದರೆ ಫುಲ್ ರೆಡ್ ಕಲರ್ ಅಲ್ಲ, ಲೈಟಾಗಿ ಸ್ವಲ್ಪ ರೆಡ್ ಕಲರ್ ಇರುವಂಥದ್ದು. ಇನ್ನೊಂದು ಈ ಥರ ಕೇಸರಿ ಕಲರಿದ್ದು. ಹೀಗೆ ಎರಡು ರೀತಿಯ ಕನಕಾಂಬರ ಹೂ ಇದೆ. ನಾನಾಗಲೇ ಹೇಳಿದೆ ಹಣೆ ಬರಹದ ಬಗ್ಗೆ ಕೂಡ ಮಾತಾಡ್ತೇನೆ ಅಂತ ಹೇಳಿ. ಯಾಕೆ ಅದನ್ನು ಹೇಳಿದೆ ಅಂತ ಹೇಳಿದರೆ, ಸದ್ಯಕ್ಕೆ ನನ್ನ ಹಣೆ ಬರಹ ಒಂಚೂರು ಸರಿ ಇಲ್ಲ. ಎಲ್ಲದರಲ್ಲಿ ಅನ್ಲಕ್ಕಿ ಹೇಳ್ತಾರಲ್ಲ, ಹಾಗೆ ಇದೆ ನನ್ನ ಲೈಫು. ಅದನ್ನು ಕೂಡ ಶೇರ್ ಮಾಡಿಕೊಳ್ಳುವ ಅಂತ ಅನ್ನಿಸ್ತು. ಅದಕ್ಕೆ ಹಣೆ ಬರಹನೇ ಸರಿ ಇಲ್ಲ ಅಂತೇಳಿ ಹೇಳಿದೆ. ಅದು ನಿಜ. ಪ್ರತಿಯೊಂದು ವಿಷಯದಲ್ಲೂ ಅನ್ಲಕ್, ಯಾವುದ್ರಲ್ಲೂ ಲಕ್ ಅನ್ನೋದೇ ಇಲ್ಲ ನನಗೆ. ಒಂಚೂರು ಲಕ್ ಇಲ್ಲ ಅಂತ ನನಗೆ ಅನಿಸಿದಾಗ ತುಂಬ ಬೇಜಾರಾಗುತ್ತೆ. ಎಲ್ಲ ಕಡೆಯಿಂದಲೂ ಅನ್ಲಕ್ಕಿ ಫೀಲ್ ಆದಾಗ ಎಲ್ರಿಗೂ ಬೇಜಾರು ಆಗೇ ಆಗುತ್ತೆ.
ನಾನು ಅನ್ಲಕ್ಕಿ ಅಂತ ಹೇಳಲಿಕ್ಕೆ ರೀಸೆಂಟ್ ಎಕ್ಸಾಂಪಲ್ ಹೇಳಬೇಕಾದ್ರೆ, ನಾನು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಲಾಸ್ಟ್ ವೀಡಿಯೋ. ಅದಕ್ಕೆ ಒಂದೇ ಒಂದು ವ್ಯೂಸ್ ಬಂದಿಲ್ಲ. ಇದು recent example, one percent example. ಹೀಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ವಿಚಾರದಲ್ಲೂ ಹಾಗೆ ಲಕ್ ಅನ್ನೋದು ಒಂಚೂರೂ ಇಲ್ಲ ನನಗೆ. ಈಗ ನನಗೆ ಇಷ್ಟು ಅಬ್ಬಲಿಗೆ ಸಿಕ್ಕಿತು. ಇದನ್ನಿನ್ನು ಒಂದು ದಾರ ತಕ್ಕೊಂಡು ಮಾಲೆ ಮಾಡುವ. ನಾನು ಹೀಗೆ ಒಂದು ನೂಲು ತಕ್ಕೊಂಡಿದ್ದೇನೆ. ಇದು ಮಿಷಿನಲ್ಲಿ ಸ್ಟಿಚ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಅಂಥ ನೂಲು. ಇದರಲ್ಲಿ ಎರಡು ಅಬ್ಬಲಿಗೆಯನ್ನು ಆ ಕಡೆ, ಎರಡು ಅಬ್ಬಲಿಗೆಯನ್ನು ಈ ಕಡೆ ಇಟ್ಟು ನೂಲನ್ನು ಕೆಳಗಡೆಯಿಂದ ಒಂದು ಸುತ್ತು ತಗೊಂಡು ಬಂದು ಮೇಲ್ಗಡೆಯಿಂದ ಒಂದು ಗಂಟು ಹಾಕಿದರೆ ಆಯಿತು. ಫಸ್ಟ್ ಕೆಳಗಡೆಯಿಂದ ಒಂದು ಸುತ್ತು ತಗೊಂಡು ಬರಬೇಕು, ಅದಾದಮೇಲೆ ಮೇಲ್ಗಡೆಯಿಂದ ಒಂದು ಗಂಟು ಹಾಕಬೇಕು. ಬೇಕಿದ್ದರೆ ನಾನು ಸ್ವಲ್ಪ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆಯಿಂದ ಒಂದು ಗಂಟು ಹಾಕೋದು. ಫಸ್ಟಿಗೆ ಕೆಳಗಡೆಯಿಂದ ಒಂದು ಸುತ್ತು ತಗೊಂಡು ಬಂದಿರಬೇಕು ದಾರನ, ಅದಾದಮೇಲೆ ಮೇಲ್ಗಡೆಯಿಂದ ಗಂಟು ಹಾಕಬೇಕು.
ಇದೇ ಥರ ಎಲ್ಲ ಹೂಗಳನ್ನು ಕಟ್ಟಿ ಆದಮೇಲೆ ಹೇಗೆ ಆಗುತ್ತೆ ಅಂತ ಹೇಳಿ ತೋರಿಸ್ತೇನೆ. ಇಷ್ಟೆಲ್ಲ ಹೂಗಳನ್ನು ಕಟ್ಟಿ ಆಗುವಾಗ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನಾನು ಸ್ವಲ್ಪ ಸ್ಲೋ ಆಗಿ ಕಟ್ಟಿಕೊಂಡು ಹೋಗ್ತೇನೆ ಇಷ್ಟೆಲ್ಲ ಹೂಗಳನ್ನು. ಆಗ ಏನೋ ಹೇಳ್ತಾ ಇದ್ದೆ ಎಲ್ಲ ವಿಷಯಗಳಲ್ಲಿ ಅನ್ಲಕ್ಕಿ ಅಂತೇಳಿ, ಅದು ನಿಜ. ಪ್ರತಿಯೊಂದು ವಿಷಯ ತೆಗೆದು ನೋಡಿದರೂ ಅದರಲ್ಲಿ ಲಕ್ ಅನ್ನೋದು ಒಂಚೂರು ಕಾಣಿಸಲ್ಲ. ಕಾಣಿಸಲ್ಲ ಅನ್ನೋದಕ್ಕಿಂತ ಅಲ್ಲಿ ಇಲ್ಲವೇ ಇಲ್ಲ ಲಕ್. ಫಾರ್ ಎಕ್ಸಾಂಪಲ್, ಮನೇಲಿ ಏನೋ ಒಂದು ವಿಷಯಕ್ಕೆ ಬೈತಾ ಇರ್ತಾರೆ ಅಂತ ಹೇಳಿದರೆ ಆ ಪ್ರತಿ ವಿಷಯದಲ್ಲಿ ನಾನು ಇದ್ದೇ ಇರ್ತೇನೆ. ಅದು ನಾನೇನು ಬೇಕು ಅಂತ ಏನೂ ಮಾಡಿರಲ್ಲ, ಏನೋ ಅಕಸ್ಮಾತ್ ಆಗಿರುತ್ತೆ ಅಥವಾ ಏನೋ ಆಗಿ ಹೋಗಿರುತ್ತೆ. ಬಟ್ ಆ ವಿಷಯ ಅಂತ ಬಂದಾಗ ಅದರಲ್ಲಿ ನಾನು ಇದ್ದೇ ಇರ್ತೇನೆ. ಆವಾಗ ತುಂಬ ಬೇಜಾರಾಗುತ್ತೆ. ತುಂಬ ಸಲ ಅನಿಸಿದ್ದುಂಟು ಲಕ್ ಅನ್ನೋದು ಒಂಚೂರೂ ಇಲ್ಲ ಅಂತ. ಹಣೆ ಬರಹನೇ ಸರಿ ಇಲ್ಲದಿದ್ದರೆ ಲಕ್ ಎಲ್ಲಿಂದ ಬರುತ್ತೆ ಅಲ್ವಾ? ಇನ್ನೊಂದೆಂತ ಹೇಳಿದರೆ, ಹಣೆ ಬರಹ ಸರಿ ಇಲ್ಲ, ಲಕ್ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಕೂರ್ತಿದ್ದೆ. ಇವಾಗ ನಾನೇನು ಮಾಡಿದ್ದೀನಿ ಅಂತ ಹೇಳಿದರೆ, ಆ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳುವ ಟೈಮಲ್ಲಿ ಏನಾದರೂ ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವ ಅಂತ ಹೇಳಿ ಅಂದ್ಕೊಂಡು ವೀಡಿಯೋ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ವೀಡಿಯೋ ಮಾ ಏನಾದರೂ ಕಂಡರೆ ವೀಡಿಯೋ ಮಾಡ್ತೇನೆ. ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಎಡಿಟ್ ಮಾಡಬೇಕಾದ್ರೆ ವಾಯ್ಸ್ ಕೊಡಬೇಕು. ವಾಯ್ಸ್ ಕೊಡುವಾಗ ಇನ್ನೂ ಸ್ವಲ್ಪ ಟೈಮ್ ಕೊಡು ತಗೊಳ್ಳುತ್ತೆ. ಏನು ಏನು ವಾಯ್ಸ್ ಕೊಡಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಏನೋ ನನಗನ್ಸಿದ್ದನ್ನು ಹೇಳ್ತಾ ಹೋಗ್ತೇನೆ.
ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳುವ ಟೈಮಲ್ಲಿ ಹೀಗೆ ವೀಡಿಯೋ ಮಾಡಿ ಎಡಿಟ್ ಮಾಡಿದರೆ ಅದನ್ನು ಅಪ್ಲೋಡ್ ಮಾಡ್ಬೋದು. ಬೇಜಾರು ಕಡಿಮೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಆಸೆ ಹಾಗೆ ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಒಂದು ವೀಡಿಯೋ ಆಗ್ತದೆ. ನಾನು ಎಡಿಟ್ ಮಾಡ್ತಾ ಕೂತ್ರೆ, ನಾನು ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತ್ರೆ, ವೀಡಿಯೋ ಮಾಡದೇ ಇದ್ದರೆ ನನ್ನ ಆಸೆ ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅದು ಆಸೆಯಾಗೇ ಇರುತ್ತೆ. ಬಟ್ ನಾನೇನೋ ನನ್ನಷ್ಟಕ್ಕೆ ವೀಡಿಯೋ ಮಾಡಿ ಎಡಿಟ್ ಮಾಡ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದೇನೆ. ಟೈಮ್ ಪಾಸ್ ಅನ್ನೋದಕ್ಕಿಂತ ನನಗೆ ಆಸೆ ಇತ್ತು, ಆ ಆಸೆಯನ್ನು ಬೇಜಾರು ಮಾಡಿಕೊಂಡು ಕೂತ್ಕೊಳ್ಳುವ ಬದಲಿಗೆ ವೀಡಿಯೋ ಮಾಡಿ ಎಡಿಟ್ ಮಾಡುವ ಕೆಲಸವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನನಗೇನೋ ಬೇಜಾರಾದಾಗ ಅಥವಾ ಇವಾಗ ವೀಡಿಯೋ ಮಾಡುವ ಅಂತೇಳಿ ಅನಿಸಿದಾಗ ವೀಡಿಯೋ ಮಾಡ್ತೇನೆ. ಎಡಿಟ್ ಮಾಡೋದು ಕೂಡ ಹಾಗೆ, ಇವತ್ತೇ ಮಾಡಿದ ವೀಡಿಯೋವನ್ನು ಇವತ್ತೇ ಎಡಿಟ್ ಮಾಡಲ್ಲ. ಟೈಮ್ ಸಿಕ್ಕಾಗ ಅಥವಾ ಏನೋ ಬೇಜಾರಲ್ಲಿ ಕೂತ್ಕೊಂಡಿದ್ದಾಗ, ಓ ಮೊನ್ನೆ ಒಂದು ವೀಡಿಯೋ ಮಾಡಿದ್ದೆ ಅದನ್ನು ಎಡಿಟ್ ಮಾಡಬೇಕು ಅಂತ ಹೇಳಿ ಎಡಿಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಇವಾಗ ನಾನು ಎಡಿಟ್ ಮಾಡಿ ವಾಯ್ಸ್ ಕೊಡ್ತಾ ಇರೋ ವೀಡಿಯೋ ಕೂಡ ನಾನು ಇವತ್ತು ಮಾಡಿದ್ದಲ್ಲ, ವೀಡಿಯೋ ಮಾಡಿ ಒಂದು ವಾರ ಕಳೀತು, ಅದಕ್ಕೆ ಇವಾಗ ವಾಯ್ಸ್ ಕೊಡ್ತಾ ಇದ್ದೇನೆ, ಎಡಿಟ್ ಮಾಡ್ತಾ ಇದ್ದೇನೆ. ಇನ್ನು ಅಪ್ಲೋಡ್ ಮಾಡುವಾಗ ಇನ್ನೂ ಟೂ ಡೇಸ್ ಆಗುತ್ತೆ. ನೆಟ್ವರ್ಕ್ ಸ್ವಲ್ಪ ಸ್ಲೋ ಇದ್ದಾಗ ಅಪ್ಲೋಡ್ ಆಗಲ್ಲ. ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ, ಅದು ಅಪ್ಲೋಡ್ ಆಗುವಾಗ ತುಂಬ ಲೇಟ್ ಆಗುತ್ತೆ ನೆಟ್ವರ್ಕ್ ಪ್ರಾಬ್ಲಮಿಂದ. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ನಾನು ಇವಾಗ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಸ್ಟಾರ್ಟ್ ಮಾಡಿದ್ದಷ್ಟೇ ವೀಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಅಂಥೇಳಿ. ಚಾನಲ್ ಸ್ಟಾರ್ಟ್ ಮಾಡಿದ್ದು ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲೇ. ಇದೇ ಇಯರ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಹಾಗಾಗಿ ಇವಾಗಷ್ಟೇ ಒಂದು ಮೂರು ನಾಲ್ಕು ವೀಡಿಯೋ ಆಯ್ತಷ್ಟೇ ಚಾನಲಲ್ಲಿ. ಹಾಗಾಗಿ ನಾನು ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಿ ಲಿಂಕ್ ಆಗಿರ್ಬೋದು ಅಥವಾ ಚಾನೆಲ್ ನೇಮ್ ಅಥವಾ ಏನು ಶೇರ್ ಮಾಡ್ಕೋತಿಲ್ಲ. ಎಂತ ಕೇಳಿದರೆ, ಒಂದು ನಾನು ವೀಡಿಯೋ ಮಾಡ್ತಿರುವ ಪರ್ಪಸ್ ಏನಂತ ಹೇಳಿದರೆ, ನನಗೆ ಬೇಜಾರಾದಾಗ ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಏನೋ ವೀಡಿಯೋ ಮಾಡುವ ಅಂಥೇಳಿ ನಾನು ವೀಡಿಯೋ ಮಾಡ್ತಾ ಇರೋದು. ಇನ್ನೊಂದು, ನಾನಿವಾಗಲೇ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡಿದರೆ ಮುಂದೆ ನನಗೆ ವೀಡಿಯೋ ಮಾಡಲಿಕ್ಕೆ ಆಗ್ತದೆ ಇಲ್ವೋ ಅಂತಲೂ ಗೊತ್ತಿಲ್ಲ. ಆದರೆ ವೀಡಿಯೋ ಮಾಡ್ತೇನೆ. ಅಕಸ್ಮಾತ್ ಆಗದಿದ್ದರೆ ಇವಾಗ ಮಾಡಿದ ವೀಡಿಯೋ ಅಪ್ಲೋಡ್ ಮಾಡಿ ಅದು ಹಾಗೆ ಇರುತ್ತೆ, ಅದೊಂದು ಮೆಮೊರಿಗಾಗುತ್ತೆ ಅಂತ ಹೇಳಿ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು.
ಇನ್ನೊಂದೇನು ಹೇಳಿದರೆ, ನನಗೆ ಬೇಜಾರಾದಾಗ ಅಥವಾ ವೀಡಿಯೋ ಮಾಡಬೇಕು ಅನ್ನಿಸ್ದಾಗ ಇನ್ನು ಮುಂದೆ ಕೂಡ ವೀಡಿಯೋ ಮಾಡಿ ವಾಯ್ಸ್ ಕೊಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ. ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡಲಿಕ್ಕೆ ಹೋಗೋದಿಲ್ಲ ಸದ್ಯಕ್ಕೆ. ಒಂದು ನನಗೆ ಶೇರ್ ಮಾಡಲಿಕ್ಕೆ ಇಷ್ಟವೂ ಇಲ್ಲ, ಮತ್ತೊಂದು ಏನು ಹೇಳಿದರೆ ನಾನು ವೀಡಿಯೋ ಮಾಡ್ತಿರೋದು ನನ್ನ ಬೇಜಾರಿನ ಟೈಮಲ್ಲಿ ಅಥವಾ ನನ್ನದು ಬೇಜಾರು ಹೋಗಲಿ ಅಂತ ಹೇಳಿ, ನನಗೆ ಮೆಮೊರಿಗಿರಲಿ ಅಂತ ಹೇಳಿ. ಹಾಗಾಗಿ ನಾನು ಯಾವುದೇ ವೀಡಿಯೋವನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೋತಿಲ್ಲ. ಮೇ ಬಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೇನೆ ಅಂತಲೂ ಯಾರಿಗೂ ಗೊತ್ತಿರಲಿಕ್ಕಿಲ್ಲ. ನಾನು ವೀಡಿಯೋ ಮಾಡ್ತೇನೆ, ವಾಯ್ಸ್ ಕೊಡ್ತೇನೆ, ಅಪ್ಲೋಡ್ ಮಾಡಿ ಬಿಡ್ತೇನೆ. ಇನ್ನು ಕೆಲವರು ಹೇಳ್ತಾರೆ ಹಣೆ ಬರಹ ಎಲ್ಲ ಎಂತ ಇಲ್ಲ, ಅದು ನೀವು ಅಂದ್ಕೊಳ್ಳೋದು. ಅದು ನಾವು ಅಂದ್ಕೊಳ್ಳೋದು ಅಂತ ಹೇಳಿ ಆದರೆ ನಾವೇನು ಅಂದ್ಕೊಳ್ತೀವಿ, ನಾವೇನು ಮಾಡಬೇಕು ಅಂದ್ಕೊಂಡಿರ್ತೀವಿ ಅದೇ ನಮ್ಮ ಜೀವನದಲ್ಲಿ ಆಗ್ಬೋದಿತ್ತಲ್ವ? ಆ ಥರ ಏನೂ ಇಲ್ಲ. ನಮ್ಮ ಹಣೆ ಬರಹದಲ್ಲಿ ಏನು ಅಂತ ಮೊದಲೇ ಬರೆದಿರ್ತಾರೋ ಅದೇ ಆಗೋದು ನಮ್ಮ ಜೀವನದಲ್ಲಿ. ನಾವು ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ತಿಪ್ಪರ್ಲಾಗ ಹಾಕಿದರೂ ಹಣೆ ಬರಹವನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ ಇಲ್ಲ. ಹಣೆ ಬರಹವನ್ನು ಬದಲಾಯಿಸಬೇಕು ಅಂತ ಹೇಳಿದರೆ ಬ್ರಹ್ಮನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರಲ್ಲ ಕೆಲವರು, ಅದು ನಿಜ. ಎಂತಕ್ಕೆ ಹೇಳಿದರೆ ನಾವು ಎಷ್ಟೇ ಕಷ್ಟಪಟ್ಟರು, ನಾವೇನೇ ಮಾಡಿದರೂ ನಮಗೆ ಒಂಚೂರು ಲಕ್ ಇಲ್ಲದಿದ್ದರೆ ಅದು ಯಾವುದೂ ಪ್ರಯೋಜನಕ್ಕೆ ಬರೋದಿಲ್ಲ. ನಾವು ಏನೇನು ಕೇಳಿಸ್ಕೊಳ್ಬೇಕು ಅದೆಲ್ಲ ಕೇಳಿಸ್ಕೊಳ್ಳೇಬೇಕು. ನಮ್ಮ ಹಣೆ ಬರಹದಲ್ಲಿ ಏನೆಲ್ಲ ಬರೆದಿರುತ್ತೋ ಅದು ಆಗೇ ಆಗುತ್ತೆ. ನಾವು ಏನೇ ಮಾಡಿದರೂ, ಎಷ್ಟೇ ಕಷ್ಟಪಟ್ಟರು ಅದು ಆಗೋದಿದ್ದರೆ ಆಗೇ ಆಗುತ್ತೆ. ನಾವು ಹುಟ್ತಾನೆ ಹೀಗೆ ಹುಟ್ಟಬೇಕು, ನಮ್ಮ ವಿದ್ಯಾಭ್ಯಾಸ ಹೀಗೇ ಇರಬೇಕು, ನಮ್ಮ ಕೆರಿಯರ್ ಹೀಗೇ ಇರಬೇಕು, ಮೇ ಬಿ ಎಲ್ಲರ ಹಣೆಯಲ್ಲಿ ಹೇಗೆ ಬರ್ದಿರುತ್ತೋ ಅದೇ ರೀತಿ ಸಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ. ನನ್ನ ವಿಷಯಕ್ಕೆ ನಾನು ಥಿಂಕ್ ಮಾಡಿದರೆ ನನ್ನ ಹಣೆ ಬರಹ ಒಂಚೂರು ಸರಿ ಇಲ್ಲ. ಯಾಕಂತ ಹೇಳಿದರೆ ನನಗೆ ಲಕ್ ಅನ್ನೋದು ಒಂಚೂರು ಇಲ್ಲ ಅನ್ನೋದು ನನಗೆ ತುಂಬ ಸಲ ಅನಿಸಿದೆ. ಅನಿಸಿದೆ ಅನ್ನೋದಕ್ಕಿಂತ ಅದು ನಿಜವೂ ಆಗಿದೆ, ಒಂಚೂರು ಲಕ್ ಇಲ್ಲ ಅನ್ನೋದು. ಈ ಥರ ನನ್ನ ಹಣೆ ಬರಹದ ವಿಷಯವನ್ನು ಶೇರ್ ಮಾಡಿಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಶೇರ್ ಮಾಡಿಕೊಂಡೆ. ಇನ್ನೇನು ಹೇಳಿದರೆ, ಮದುವೆಗೂ ಹಣೆ ಬರಹಕ್ಕೂ ಸಂಬಂಧ ಇದೆಯಾ ಕೇಳಿದರೆ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇದೆ. ಮದುವೆ ವಿಷಯಕ್ಕೆ ನಾವೆಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ಕಷ್ಟಪಟ್ಟರು, ಏನೇ ಮಾಡಿದರೂ ನಮ್ಮ ಹಣೆ ಬರಹದಲ್ಲಿ ಯಾವಾಗಂತ ಆ ದೇವರು ಬರ್ದಿರ್ತಾನೋ ಅದೇ ಟೈಮಲ್ಲಿ ಏನು ಆಗಬೇಕೋ ಅದು ಆಗಬಹುದು ಅನ್ನೋದು ನನ್ನ ನಂಬಿಕೆ. ಹಣೆ ಬರಹದಲ್ಲಿ ಏನು ಬರ್ದಿರ್ತಾರೋ ಅಲ್ಲಿ ತನಕ ನಾವು ವೇಟ್ ಮಾಡಲೇಬೇಕು. ಹಣೆ ಬರಹದ ಟೈಮ್ ಬರುವವರೆಗೂ ನಾವು ಕಾಯಲೇಬೇಕು ಅನ್ನೋದು ನನ್ನ ನಂಬಿಕೆ.
ಹಾಗಂತ ಹೇಳಿ ಕೆಲವರು ಫೋರ್ಸ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದು ಅವರ ಇಚ್ಛೆಗೆ ಅನುಸಾರವಾಗಿ ಅವರು ಬೈಯೋದಿರ್ಬೋದು, ಅವ್ರು ಫೋರ್ಸ್ ಮಾಡೋದಿರ್ಬೋದು, ಅದು ಅವರವರ ಅಭಿಪ್ರಾಯ. ಆದರೆ ನಮ್ಮ ಹಣೆಬರಹದಲ್ಲಿ ಏನು ಬರ್ದಿರುತ್ತೋ, ಯಾವ ಟೈಮ್ ಅಂತ ಒಬ್ಬರಿಗೆ ಬರ್ದಿರುತ್ತೋ ಆ ಟೈಮ್ ಬಂದ ಮೇಲೇ ಎಲ್ಲ ಕೆಲಸಗಳು ಆಗೋದು ಅನ್ನೋದು ನನ್ನ ನಂಬಿಕೆ. ಮೇ ಬಿ ಆ ಟೈಮ್ ಬರದೆ ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಪ್ರಯೋಜನ ಇಲ್ಲ ಅನ್ನೋದು ನನ್ನ ನಂಬಿಕೆ. ಈ ವಿಡಿಯೋ ನೋಡಿದವರು ಅಂದ್ಕೊಳ್ಬೋದು, ಈ ಅಬ್ಬಲ್ಲಿಗೆ ಅಥವಾ ಕನಕಾಂಬರಕ್ಕೂ ಹಣೆ ಬರಹಕ್ಕೂ ಏನು ಸಂಬಂಧ, ಇವಳು ಯಾಕೆ ಈ ಅಬ್ಬಲ್ಲಿಗೆಯ ವಿಡಿಯೋದಲ್ಲಿ ಹಣೆ ಬರಹದ ಬಗ್ಗೆ ಮಾತಾಡ್ತಾ ಇದ್ದಾಳೆ ಅಂತ. ಅದು ನಿಜ. ಯಾಕೆ ಅಂತ ಹೇಳಿದರೆ, ನನಗೆ ವಾಯ್ಸ್ ಕೊಡುವಾಗ ಏನು ಅನಿಸುತ್ತಾ ಇದೆಯೋ ಮನಸ್ಸಲ್ಲಿ ಅದನ್ನು ನಾನು ಹೇಳ್ತಾ ಹೋಗ್ತಾ ಇದ್ದೇನೆ. ನಾನಿದು ವಿಡಿಯೋ ಮಾಡಬೇಕಾದ್ರೆ ಖಂಡಿತ ಇದಕ್ಕೆ ವಾಯ್ಸ್ ಕೊಟ್ಟಿಲ್ಲ. ನನಗೆ ಯಾಕೋ ವಾಯ್ಸ್ ಇವತ್ತು ಕೊಡಬೇಕಾದ್ರೆ ಹಣೆ ಬರಹದ ಬಗ್ಗೆ ಮಾತಾಡುವ, ನನ್ನ ಮನಸ್ಸಲ್ಲಿದ್ದದನ್ನು ಶೇರ್ ಮಾಡಿಕೊಳ್ಳುವ ಅಥವಾ ನನ್ನ ಮನಸ್ಸಲ್ಲಿದ್ದದ್ದು ಹೇಳುವ ಅಂತ ಅನ್ನಿಸ್ತು. ಶೇರ್ ಮಾಡಿಕೊಳ್ಳುವ ಅನ್ನೋದಕ್ಕಿಂತ ನಾನು ಈ ವಿಡಿಯೋವನ್ನು ಯಾರಿಗೂ ಶೇರ್ ಮಾಡಲ್ಲ, ಆದರೆ ಅಪ್ಲೋಡ್ ಮಾಡಿಬಿಡ್ತೇನೆ. ಯಾವಾಗಾದರೂ ನೋಡುವಾಗ ನನ್ನ ಮೆಮೊರಿಗಾದರೂ ಇರಲಿ ಅಂತ ಹೇಳಿ. ಈ ವಿಡಿಯೋ ನೋಡುವವರು ಏನು ಅಂದ್ಕೊಳ್ಬೇಡಿ, ಈ ವಿಡಿಯೋಗೂ ಅದರಲ್ಲಿರುವ ಹೂವಿಗೂ ಹಣೆ ಬರಹಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಸಂಬಂಧನೇ ಇಲ್ಲದ ವಿಷಯವನ್ನು ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದಾಳೆ ಅಂತ ಹೇಳಿ. ನನಗೆ ವಾಯ್ಸ್ ಕೊಡಬೇಕಾದ್ರೆ ನಿಜ ಇಷ್ಟು ದೊಡ್ಡ ವಿಡಿಯೋಗೆ ಅಬ್ಬಲಿಗೆಯಲ್ಲಿ ನಾನೇನು ವಾಯ್ಸ್ ಕೊಡ್ಬೋದು ಅಂತ ನನಗೆ ಗೊತ್ತಾಗಲಿಲ್ಲ. ಆಗ ನನ್ನ ಮನಸ್ಸಲ್ಲಿ ಓಡ್ತಾ ಇದ್ದಿದ್ದು ನನ್ನ ಹಣೆ ಬರಹ ಸರಿ ಇಲ್ಲ, ಲಕ್ ಚೆನ್ನಾಗಿಲ್ಲ ಅನ್ನೋದೆಲ್ಲ ಓಡ್ತಾಯಿತ್ತು. ಅದನ್ನೇ ಈ ವಿಡಿಯೋದಲ್ಲಿ ಹೇಳುವ ಅಂತ ಅನ್ನಿಸ್ತು, ನನ್ನ ಲಕ್ ಬಗ್ಗೆ, ಹಣೆ ಬರಹದ ಬಗ್ಗೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಹಣೆ ಬರಹದ ಬಗ್ಗೆ ಮಾತಾಡಲ್ಲ. ಇದೊಂದು ವಿಡಿಯೋದಲ್ಲಿ ಏನೋ ಹಣೆ ಬರಹದ ಬಗ್ಗೆ ಶೇರ್ ಮಾಡಿಕೊಳ್ಳುವ ಅಂತ ಅನಿಸಿ ಶೇರ್ ಮಾಡಿಕೊಂಡೆ. ಈ ವಿಷಯಗಳನ್ನು ಶೇರ್ ಮಾಡ್ತಾ ವಿಡಿಯೋ ಕೂಡ ಮುಗಿತಾ ಬಂತು.
ಮಾತಾಡ್ತಾ ಮಾತಾಡ್ತಾ ಎಲ್ಲ ಹೂಗಳನ್ನು ಕಟ್ಟಿ ಆಯಿತು. ಎಲ್ಲ ಹೂಗಳನ್ನು ಕಟ್ಟಿ ಆದಮೇಲೆ ಈ ಥರ ಕಾಣ್ತಾ ಉಂಟು. ಇಷ್ಟುದ್ದ ಮಾಲೆ ಆಯಿತು ಅಷ್ಟು ಹೂಗಳಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೇನೆ. ಮುಂದಿನ ವಿಡಿಯೋಗಳಿಗೆ ಕೂಡ ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.